ಸ್ನೇಹಿತರೆ, ನಾವು ಪರಶುರಾಮ ದೇವಸ್ಥಾನ ಬಂದಿದ್ದೀವಿ. ಇದು ಕೇರಳದಲ್ಲಿರೋದು. ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದವರು ಬಂದುಬಿಟ್ಟು ಶಂಕರಾಚಾರ್ಯ ಸ್ಥಾಪನೆ ಮಾಡಿದ್ದಾರೆ ಇದನ್ನು. ಇಲ್ಲಿ ಶಿವನ ಸ್ಥಾಪನೆ ಮಾಡಿದ್ದಾರೆ, ಆಮೇಲೆ ಪರಶುರಾಮನ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ ಬಂದು. ಆಮೇಲೆ ಯಾರಾದರೂ ತೀರ್ಕೊಂಡಿದ್ರೆ ಇಲ್ಲಿ ಪಿಂಡ ಪ್ರದಾನ ಮಾಡಿದರೆ ಅವರಿಗೆ ಮೋಕ್ಷ ಸಿಗುತ್ತೆ. ಅದಕ್ಕೋಸ್ಕರ ಶಂಕರಾಚಾರ್ಯ ಇಲ್ಲಿ ಪರಶುರಾಮನ್ನ ಸ್ಥಾಪನೆ ಮಾಡಿ ಆಮೇಲೆ ಶಿವನ ಸ್ಥಾಪನೆ ಮಾಡಿದರೆ, ಆಮೇಲೆ ದೇವಿ ಇದಾಳಲ್ಲ, ಯಾವುದು ಅಂದ್ರಲ್ಲ ಆದಿಶಕ್ತಿ ಅಲ್ಲ, ಅಲ್ಲಿ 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 ಯಾವುದೋ ಒಳಗಡೆ ಒಂದು ದೇವಿ ದೇವಿ ಒಂದು ಸ್ಥಾಪನೆ
ಅಟುಲ್ ಅಟುಲ್ ಭಗವತಿ. ಇದು ಆ ವ್ಯಾಸರ ವ್ಯಾಸ ವ್ಯಾಸ ವ್ಯಾಸದೇವರು ಮತ್ತು ಇನ್ನೊಂದು ಯಾವ್ದೋ ಭಗವತಿ, ಭಾರತಿ ಭಾರತಿ ದೇವಿ.
ಹಾಂ ಹ್ಞೂ ಸ್ಥಾಪನೆ ಮಾಡಿದ್ದಾರೆ. ಹಂಗಲ್ಲ ಹೋಗೋದು ನಾವು, ಹಿಂಗಲ್ಲ.
ಹಿಂಗೆ.
ಹಾಂ ನೋಡಿ, ಇದೇ ಪರಶುರಾಮ ಕ್ಷೇತ್ರ. ಇದು ಪರಶುರಾಮ ಸ್ಥಾಪನೆ ಮಾಡಿದ ದೇವಸ್ಥಾನ. ದೇವಸ್ಥಾನ ನೋಡ್ತಾ ಇದ್ದೀರ, ನಿಂತ್ಕೊಳ್ಳಿ. ಹಳೆಯ ದೇವಸ್ಥಾನ, ಒಳಗಡೆ ಹಳೆಯ ದೇವಸ್ಥಾನ ನೋಡ್ತಾ ಇದ್ದೀರಿ.
ಟಾಯ್ಲೆಟ್
ಹಾಂ,
ಟಾಯ್ಲೆಟ್
ಏನಿದೆ?
ಟಾಯ್ಲೆಟ್ ಟಾಯ್ಲೆಟ್ಗೆ ಹೋಗ್ಬರ್ತೀನಿ.
ಹೌದಾ, ಹೋಗಿ ಬನ್ನಿ. ನೀವು ಹೋಗ್ತೀರಾ ಟಾಯ್ಲೆಟ್ಗೆ?
ಇಲ್ಲ ಗುರುಜಿ,
ಹೋಗೋದಿಲ್ಲ? ಏನು ಮರೆ, ಒಂದ್ಸಲ ಆಶ್ಚರ್ಯ ಆಗುತ್ತೆ.
ಇಲ್ಲ ನೋಡ.
ಹಾಂ ಹಾಂ.
ಆಯ್ತು.